ತರಕಾರಿ ಹರೀಶ್ ಸ್ನೇಹ ವೃಂದದಿಂದ ಸಮಾಜ ಸೇವಕ ಲೋಕೇಶ್ವರ್ ಹುಟ್ಟುಹಬ್ಬವನ್ನು ಆಚರಿಸಲಾಗಿದೆ. ತಿಪಟೂರು ನಗರದ ಎಪಿಎಂಸಿ ತರಕಾರಿ ಮಾರ್ಕೆಟ್ ಆವರಣದಲ್ಲಿ ಸಮಾಜ ಸೇವಕ ಹಾಗೂ ನಿವೃತ್ತ ಎಸಿಪಿ ಲೋಕೇಶ್ವರ್ ಅವರ ಅರವತ್ತಾರನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ತರಕಾರಿ ಹರೀಶ್ ಸ್ನೇಹ ವೃಂದದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ತರಕಾರಿ ಹರೀಶ್ ಸ್ನೇಹ ವೃಂದ ಹಾಗೂ ಎನ್ಎನ್ ಗ್ರೂಪ್ ವತಿಯಿಂದ ಹಮ್ಮಿಕೊಂಡಿದ್ದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಮಾಜ ಸೇವಕರಾದ ಲೋಕೇಶ್ವರ್ ಅವರು ಮಾತನಾಡಿ, ನನ್ನ ಅರವತ್ತಾರನೇ ಹುಟ್ಟುಹಬ್ಬವನ್ನು ನನ್ನ ಪ್ರೀತಿಯ ಸ್ನೇಹಿತರಾದ ಹರೀಶ್ ಅವರ ನೇತೃತ್ವದಲ್ಲಿ ಆಚರಿಸಲಾಗ್ತಾ ಇದೆ. ಪ್ರತಿ ವರ್ಷವೂ ಸಹ ನನ್ನ ಹುಟ್ಟುಹಬ್ಬವನ್ನು ನನ್ನ ಸ್ನೇಹಿತರು ಆಚರಿಸುತ್ತಿದ್ದಾರೆ. ಸುಮಾರು ಹದಿನೈದು ವರ್ಷಗಳಿಂದ ನನ್ನ ಹುಟ್ಟುಹಬ್ಬದ ಅಂಗವಾಗಿ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗುವ ನೋಟ್ ಪುಸ್ತಕಗಳನ್ನು ಹಾಗೂ ಪೌರಕಾರ್ಮಿಕರಿಗೆ ಸಮವಸ್ತ್ರಗಳನ್ನು ನೀಡುತ್ತಿದ್ದೇನೆ ಎಂದರು. ಇನ್ನು ಲೋಕೇಶ್ವರ್ ಹುಟ್ಟುಹಬ್ಬದ ಅಂಗವಾಗಿ ಬೆಳಗಿನ ಜಾವ ಹೂವು, ಹಣ್ಣು, ತರಕಾರಿ ಮಾರುಕಟ್ಟೆಗೆ ಬರುವ ರೈತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹರೀಶ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ತರಕಾರಿ ಹರೀಶ್, ಸೊಪ್ಪು ಗಣೇಶ್, ದಯಾನಂದ್, ಮಾಜಿ ಸದಸ್ಯ ಕ್ಯಾಪ್ಟನ್ ಲೋಕೇಶ್, ವರುಣ್ ಹಾಗೂ ಎನ್ಎನ್ ಗ್ರೂಪ್ ಪದಾಧಿಕಾರಿಗಳು, ಲೋಕೇಶ್ ಅಭಿಮಾನಿಗಳು ಹಾಜರಿದ್ದರು.
ಇವತ್ತು ನನ್ನ ಅರವತ್ತಾರನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ನಮ್ಮ ಹಿರಿಯ ಸ್ನೇಹಿತರು, ಅಭಿಮಾನಿಗಳು, ನಮ್ಮ ಹರೀಶ್, ದಯಾನಂದ್ ಮತ್ತೆ ನಮ್ಮ ಗಣೇಶ್ ಅವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಆಗ್ತಾ ಇದೆ. ಪ್ರತಿ ವರ್ಷನೂ ಈ ಕಾರ್ಯಕ್ರಮನ ಇವ್ರು ನಮ್ಮ ಸ್ನೇಹಿತರೆಲ್ಲ ಮಾಡ್ತಾ ಇದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ನಾನು ಈ ಒಂದು ಕಾರ್ಯಕ್ರಮನ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಆಗುವಂತ ನೋಟ್ಬುಕ್ಗಳನ್ನ ಮತ್ತೆ ಪೌರ ಕಾರ್ಮಿಕರನ್ನ ತಮ್ಮ ವಸ್ತ್ರಗಳನ್ನ ಮತ್ತು ನಮ್ಮ ಜೊತೆ ಸಹಭೋಜನ ಮಾಡಿ ಅವ್ರಿಗೆ ಬೆನ್ ತಟ್ಟೋ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದೀನಿ. ಅದು ನಿರಂತರವಾಗಿರುತ್ತೆ. ಇವತ್ತು ಊರಿನಲ್ಲಿ ಸುಮಾರು ಇಪ್ಪತ್ತು ಶಾಲೆಗಳ ಮಕ್ಕಳಿಗೆ ಇವತ್ತು ಒಂದ್ ಎರಡ್ ಸಾವಿರ ಮಕ್ಕಳಿಗೆ ನಾವು ಬುಕ್ಸ್ ಕೊಡ್ತಾ ಇದ್ದೀವಿ. ಸಾಕು.